Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೂ ಇದರ ಮಾಹಿತಿ ತಿಳಿಯುತ್ತೆ. ಒಂದು ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ಮುಂದಿನ ವಿಡಿಯೋಗಳು ನಾವು ಮಾಡೋದಕ್ಕೆ ಹುಮ್ಮಸ್ಸನ್ನು ನೀಡುತ್ತೆ. ಗಾದೆ ಮಾತನ್ನು ಈಗ ನೋಡ್ತಾ ಹೋಗೋಣ. ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ. ಗಾದೆಗಳು ಹಿರಿಯರ ಹಿತನುಡಿಗಳು, ಅನುಭವದ ಮಾತುಗಳು. ಗಾದೆಗಳು ಎಂದಿಗೂ ಜೀವಂತ. ಒಂದಲ್ಲ ಒಂದು ರೀತಿಯಲ್ಲಿ ನಿತ್ಯ ಜೀವನದಲ್ಲಿ ನಾವು ಗಾದೆಗಳನ್ನು ಬಳಸುತ್ತೇವೆ. ಇದು ಗಾದೆಗಳ ಮಹತ್ವ ಮತ್ತು ಅವಶ್ಯಕತೆಯನ್ನು ತಿಳಿಸುತ್ತದೆ. ಅಜ್ಜಿ ಮನೆಗೆ ಹಿರಿಯಳು. ಅವಳ ಜೀವನದ ಅನುಭವ, ಕಷ್ಟ, ಸುಖ, ನೋವು, ನಲಿವು ಅಪಾರವಾಗಿರುತ್ತದೆ. ಕಷ್ಟ ಸುಖಗಳ ಒಳಿತು ಕೆಡಕುಗಳ ಬಗ್ಗೆ ಅಪಾರ ಜ್ಞಾನವಿರುತ್ತದೆ. ಮನೆಯೊಳಗೊಬ್ಬ ಅಜ್ಜಿ ಇದ್ದರೆ ಅಲ್ಲಿ ಗಡಿಯಾರದ ಅವಶ್ಯಕತೆಯೇ ಬೇಡವೆನಿಸುತ್ತದೆ. ಏಕೆಂದರೆ ರವಿ ಉದಯಿಸುವ ಸಮಯದಿಂದ ಮುಳುಗುವವರೆಗಿನ ಸಂಸಾರದ ದಿನಚರಿಯನ್ನು ಹೇಳಿಬಿಡುತ್ತಾಳೆ. ಚಿಕ್ಕ ಮಕ್ಕಳಿಗಂತೂ ಅಚ್ಚುಮೆಚ್ಚು. ಪುರಾಣ ಪುಣ್ಯ ಕಥೆಗಳನ್ನು ಹೇಳುವುದರ ಮೂಲಕ ಒಳ್ಳೆಯ ಆಚಾರ ವಿಚಾರ ಕಲಿಸುತ್ತಾಳೆ. ಕಿರಿಯರಿಗೆ ಸರಿ ತಪ್ಪುಗಳನ್ನು ತಿಳಿಸುತ್ತಾ ಕಾಯಿಲೆ ಬಂದಾಗ ಮನೆ ಔಷಧಿ ನೀಡುವ ವೈದ್ಯರಾಗಿ, ಕಳ್ಳಕಾಕರು ಬರದಂತೆ ಸದಾ ಎಚ್ಚರದಿಂದಿರುವ ಕಾವಲುಗಾರರಾಗಿ, ಕಿರಿಯರೊಂದಿಗೆ ನಗನಗುತ್ತಾ ಬೆರೆಯುವ ಸ್ನೇಹಿತೆಯಾಗಿ ಬೆರೆಯುತ್ತಾಳೆ. ಹಾಗೆಯೇ ಊಟಕ್ಕೆ ಮಜ್ಜಿಗೆ ಇರಲೇಬೇಕು. ಯಾವುದೇ ಶುಭ ಸಮಾರಂಭಗಳಲ್ಲಿ ಊಟದ ಕೊನೆಯಲ್ಲಿ ಮಜ್ಜಿಗೆ ಇಲ್ಲದ ಊಟ ಅಪೂರ್ಣವೆಂದೆನಿಸುತ್ತದೆ. ಊಟದ ಕೊನೆಯಲ್ಲಿ ಮಜ್ಜಿಗೆಯೊಂದಿಗೆ ಊಟವು ಮುಗಿದರೆ ಅದೇನೋ ಒಂದು ತೃಪ್ತಿ. ಹೊಟ್ಟೆಗೂ ಹಿತಕರ, ಊಟವೂ ಪೂರ್ಣವಾಗುತ್ತದೆ. ಕೆಲವು ಕಾಯಿಲೆಗಳಿಗಂತೂ ಮಜ್ಜಿಗೆ ಸೇವನೆ ಒಳ್ಳೆಯದು. ಉತ್ತಮ ಆರೋಗ್ಯಕ್ಕೆ, ಜೀರ್ಣಕ್ರಿಯೆಗೆ, ದೇಹ ತಂಪಾಗಲಿಕ್ಕೆ ಮಜ್ಜಿಗೆ ಸಹಾಯ ಮಾಡುವುದರಿಂದ ಊಟದಲ್ಲಿ ಉತ್ತಮ ಜೀರ್ಣಕಾರಿ ದ್ರವ ಪದಾರ್ಥವಾಗಿ ಬಳಸುತ್ತೇವೆ. ಊಟಕ್ಕೆ ಹೇಗೆ ಮಜ್ಜಿಗೆ ಅವಶ್ಯಕವೋ ಹಾಗೆಯೇ ಒಂದು ಮನೆಗೆ ಅಜ್ಜಿಯ ಅವಶ್ಯಕತೆಯೂ ಇದೆ. ಉತ್ತಮ ಚಾರಿತ್ರ್ಯ ನಿರ್ಮಾಣದಲ್ಲಿ ತಂದೆ ತಾಯಿಯ ಪಾತ್ರವಿರುವಂತೆ ಅಜ್ಜಿಯ ಪಾತ್ರವೂ ಇರುವುದರಿಂದ ಅವರ ಅನುಭವ ಆಧಾರಿತ ತಿಳುವಳಿಕೆಯನ್ನು ಕಿರಿಯರು ಅರಿತುಕೊಳ್ಳಬೇಕು. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಒಂದು ಅಜ್ಜಿ ಮತ್ತು ಊಟದಲ್ಲಿ ಬಳಸುವಂತಹ ಮಜ್ಜಿಗೆಯ ಮಹತ್ವವನ್ನು ತಿಳಿದ್ವಿ.
ಒಂದು ಮನೆಯಲ್ಲಿ ಅಜ್ಜಿಯ ಅವಶ್ಯಕತೆ, ಮಹತ್ವ ಎಷ್ಟಿದೆ ಅಂತ ನಮಗೆ ಈ ಗಾದೆ ಮೂಲಕ ತಿಳಿದು ಬರುತ್ತೆ. ಯಾಕಂದರೆ ನಾವು ರಜೆ ದಿನಗಳು ಬಂದರೆ ಸಾಕು ಅಜ್ಜಿ ಊರಿಗೆ ಹೋಗೋಣ ಅಂತ ಅಂತೀವಿ. ಏಕಾಗಂತೀವಿ? ರಜೆ ಬಂದಿದೆ ಅಂತಲ್ಲ, ಅಜ್ಜಿಯ ಊರಿಗೆ ಹೋದರೆ ಏನೋ ಖುಷಿ. ಯಾಕಂದರೆ ಅವಳು ನಮ್ಮ ಹೊಟ್ಟೆಯನ್ನು ತಣ್ಣಗೆ ಮಾಡ್ತಾಳೆ, ಅವಳು ಕತೆ ಹೇಳ್ತಾಳೆ, ಅವಳ ಕೆಲಸಗಳನ್ನು ನಾವು ನೋಡಿ ಅವಳ ಹುಮ್ಮಸ್ಸು ಹೇಗೆ ಬರುತ್ತೆ ಅಂತ ತಿಳ್ಕೊತೀವಿ. ಹಾಗೆಯೇ ಊಟದಲ್ಲಿ ಮಜ್ಜಿಗೆ ಇರಬೇಕು. ಮಜ್ಜಿಗೆಯು ಕೂಡ ಅಜ್ಜಿಯ ಹಾಗೆ ಹೊಟ್ಟೆಯನ್ನು ತಂಪು ಮಾಡುತ್ತೆ ಮತ್ತು ತುಂಬ ಆರೋಗ್ಯದ ದೃಷ್ಟಿಯಲ್ಲಿ ಮಜ್ಜಿಗೆಯು ಕೂಡ ಒಳ್ಳೆಯದು. ಹಾಗಾಗಿ ಒಂದು ಮನೆಯಲ್ಲಿ ಅಜ್ಜಿಯು ಕೂಡ ಇರಬೇಕು, ಊಟದಲ್ಲಿ ನಾವು ಮಜ್ಜಿಗೆಯ ಕೂಡ ಬಳಸಬೇಕು. ಇವೆರಡೂ ಕೂಡ ತುಂಬ ಮಹತ್ವವನ್ನು ಕೊಡುವಂಥದ್ದು. ಈ ಅಜ್ಜಿ ಮತ್ತು ಮಜ್ಜಿಗೆಯ ಮಹತ್ವವನ್ನು, ಅದರ ಸಹಾಯವನ್ನು ನಾವು ಈ ದಿನ ಈ ಗಾದೆಯ ಮುಖಾಂತರ ನೋಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.